ಹಾಂ ಸರ್, ಇದು ಪಂಜಾಬ್ ಹಸು. ಇದು ಮೂಲತಃ ಬೆಂಗಳೂರಲ್ಲಿ ಇದು ನಾಗವಲ್ಯರು ಒಬ್ಬರು ತಂದಿದ್ರು. ಅವರು ಒಂದು ಲೇಬರ್ ಇಟ್ಟಿದ್ರು. ಅದು ಪಂಜಾಬ್ ಹಸು. ಪಂಜಾಬ್ ಹಸಿಂದ ಒಂದು ಏಳರಿಂದ ಎಂಟು ಹಸು ತಂದು ಎಲ್ಲ ಸತ್ತೋರು ಬ್ಲಡ್ಡೆಲ್ಲ ಹಾಕಿ ಬದುಕಿಸ್ಕೊಂಡಿದ್ರು ದನವ. ಅವ್ರ ತಯಿಂದವ ನಮ್ಮ ಸ್ನೇಹಿತ ತಂದ ಅಲ್ಲಿ ಗೊದ್ಲಿಕ್ಕೆಲ್ಲ ಹಸ ಹೊಡೆದಿತ್ತು ಕೊಡು. ನಮ್ಮ ಸ್ನೇಹಿತರು ತಂದ್ರು ಹಸವ. ಅವರು ತಗೊಂಬಂದು ಅವ್ರು ವ್ಯಾಪಾರ ಮಾಡೋ ನಾನು ಹೋದಾಗ ಕೊಡಲ್ಲ ಅಂತ ಅಂದರು. ಆಮೇಲೆ ಫಲ ಆಗಿತ್ತಿಲ್ಲ ದನ, ಬರೀ ಒಂದು ಏಳರಿಂದ ಎಂಟು ಲೀಟ್ರ್ ಹಾಲಿತ್ತು. ಇದು ಫಲ ಆಗಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಏನ್ಬಿಟ್ರು ಅವ್ರು ತಂದ್ರೆ ಅವ್ರ ತಯಿಂದ ಇನ್ನೊಬ್ಬ ಬಿಡ್ಕೊಂಬಂದು ಅದು ಮೂಗ್ದಾರ ಏನು ಹಾಕಿಲ್ಲ, ಬಗ್ಸಕ್ಕೆ ಆಯ್ತಿಲ್ಲ. ಹಂಗಾಗಿ ಏನು ಮಾಡಿದ್ರೆ ಬರೀ ಒಂದು ಲಕ್ಷದ ಐದು ಸಾವಿರ ಕೊಟ್ಟು ನಾವು ತಗೊಂಬಂದಿದ್ದ ನಾವು ಪಂಜಾಬ್ ಹಸ. ಒಂದು ಟೈಮ್ಗೆ ಅಲ್ಲಿ ಇಪ್ಪತ್ತೆಂಟು ಲೀಟ್ರ್ ಹಾಲು ಕರ್ದಿತ್ತು. ಒಂದು ಟೈಮ್ಗೆ ಇಪ್ಪತ್ತೆಂಟು ಲೀಟ್ರ್ ಹಾಲು ಕರ್ದಿತ್ತು, ಐವತ್ತಾರು ಲೀಟ್ರ್ ಹಾಲು ಕರ್ದಿದ್ದ ದನ. ಒಟ್ಟು ಏನಾದ್ರು ಮೂವತ್ತು ಲೀಟ್ರ್ ಹಾಲು ಕರೀತಿದ್ದೆ ದನ. ಏನಾದ್ರು ಪಂಜಾಬಿಂದ ಬಂದು ಉಳ್ಕೊಂಡೈತೆ. ಬರೀ ಒಂದು ಲಕ್ಷದ ಐದು ಸಾವಿರ ತಂದು ಇವತ್ತು ಐದು ಲಕ್ಷಕ್ಕೆ ದನ ಕೇಳ್ತಾರೆ ಇದ್ದಾರೆ. ಐದು ಲಕ್ಷಕ್ಕೆ ದನ ಕೇಳ್ತಾರೆ. ಬರೀ ಹಬ್ಬ ಅಂತ ಚೆಕ್ ಮಾಡಿಸ್ಕೊಡು ಅಂತ ನಾನು ಕೊಡಲ್ಲ ಅಂತ ಇದ್ದೀನಿ. ಮೈಸೂರು ಶೋಗಿ ಅಂತ ಇಟ್ಕೊಂಡಿದ್ದೀನಿ. ಹತ್ತು ಲಕ್ಷ ಹೇಳ್ತೀನಿ, ಹತ್ತು ಲಕ್ಷಕ್ಕೆ ಕಮ್ಮಿ ಕೊಡಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ದನವ. ಅದಕ್ಕೆ ಒಟ್ಟು ದನ ಏನು ಅಂದರೆ ಎಚ್ ಎಫ್ ಹಸು. ಇದೇನು ಅಂದರೆ ಪಂಜಾಬಲ್ಲಿ ಬ್ರೀಡ್ ಉತ್ಪಾದನೆ ಆಗಿದೆ. The size length ಉದ್ದ ಜಾಸ್ತಿ ಇರುತ್ತೆ, ಹಸೆ ಜಾಸ್ತಿ ಇರುತ್ತೆ, ಚಕ್ಳ ಸ್ಮೂತ್ ಬರ್ಬೇಕು ದನ. ಚಕ್ಳ ಏನು ಅಂದರೆ ನೈಸ್ ಬರ್ಬೇಕು ಗೊತ್ತಾ. ಆಮೇಲೆ ಕೆತ್ತಲ ಮೇಲೆಲ್ಲ ನರಗಟ್ಟಿರ್ಬೇಕು, ಕೆತ್ತಲ ಮೇಲೆಲ್ಲ ನರಗಟ್ಟಿರ್ಬೇಕು. ಆಮೇಲೆ ದನ ಗಟ್ಟಿ ಇರಬೇಕು, ದಕ್ಷತೆಯಾಗಿ ನಿಲ್ಬೇಕು, ತಿಂದು ಅರಗಸೋ ತಾಕತ್ತಿರ್ಬೇಕು ದನಿಗೆ. ಫಸ್ಟ್ ಆಫ್ ಆಲ್ ಅದು ಹಾಲು ಜಾಸ್ತಿ ಕೊಡ್ತಾರೆ. ಆಮೇಲೆ ಒತ್ಕೊಳ್ಳೋ ತಾಕತ್ತಿರ್ಬೇಕು ಹಾಲಿಗೆ. ಅದಕ್ಕೆ ಬೋನ್ ಆ ಕಡೆ ಕಡೆ ಲೆಗ್ ಚೆನ್ನಾಗಿರ್ಬೇಕು. ಆಮೇಲೆ ಕೈ ಕಾಲು ಕಂಬ ಶಿಸ್ತಿರ್ಬೇಕು, ಚಿನ್ನಿ ಎಲ್ಲ ವೈಟ್ ಬರಬೇಕು. ಎಚ್ ಎಫ್ ಹಸು ಅಂದರೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಕಪ್ಪು ವೈಟು ಮಿಕ್ಸ್ ಇದ್ರೆ ಎಚ್ ಎಫ್ ಹಸು ಅಂತ ಗೊತ್ತಾಗುತ್ತೆ. ಅದರಲ್ಲಿ ಬ್ರೀಡ್ ಕಮ್ಮಿ ಇದ್ರೂ ಗೊತ್ತಾಗುತ್ತೆ, ಯಾವ ಪ್ಯಾಚ್ ಎಲ್ಲೆಲ್ಲಿ ಬರ್ಬೇಕು ಅಲ್ಲೇ ಬರಬೇಕು. ಜಾಸ್ತಿ ವೈಟ್ ಇದ್ದರೆ ಜರ್ಮನ್ ಬ್ರೀಡ್ ಬರುತ್ತೆ. ಬುಲ್ಡೆ ಪೂರ್ತಿ ವೈಟ್ ಬಂದರೆ ಗರಡು ಮುಖ ಬರುತ್ತೆ. ಅದ್ರಲ್ಲಿ ನಾನಾ ರೀತಿ ಬರುತ್ತೆ. ಇದರಲ್ಲಿ ಏನು ಸುಳಿ ಪಳಿ ಏನು ನೋಡಲ್ಲ. ಹಸಿನಲ್ಲಿ ನಾಟಿ ಹಸ ನೋಡಿದಂಗೆ ಏನು ಸುಳಿ ಪಳಿ ಏನು ನೋಡಲ್ಲ. ಅದೇನು ಇಂಪಾರ್ಟೆಂಟ್ ಏನಲ್ಲ, ಸೀಮೆ ಹಸಿನಲ್ಲಿ ಏನು ಇಂಪಾರ್ಟೆಂಟ್ ಅಲ್ಲ, ನಾಟಿ ಹಸಿನಲ್ಲಿ ಅಷ್ಟೇ ಇಂಪಾರ್ಟೆಂಟು. ಅದು ಬಿಟ್ರೆ ಇದರಲ್ಲಿ ಏನು ಇಂಪಾರ್ಟೆಂಟ್ ಅನ್ನೋ ಅಲ್ಲ. ಯಾರು ಬೇಕಾದ್ರೂ ಕಟ್ಬೋದು, ಚಿಂತಾಮಣಿ ಕರ ತಗೊಳ್ರೆ ಸ್ವಲ್ಪ ಕೇಳ್ತಾರೆ, ಅದೇನು ಇಂಪಾರ್ಟೆಂಟ್ ಅಲ್ಲ. ಸುಳಿ ಗಿಳಿ ಏನಿಲ್ಲ, ನಾಟಿ ಹಸಿನ ಹಂಗೆ ಹೆಂಗೆ ಕೇಳಂಗಿಲ್ಲ. ಆಮೇಲೆ ಮೂಗ್ದಾರ ಹಾಕ್ಬಾರ್ದು ದನಗಳಿಗೆ. ಫಾರಮಲ್ಲಿ ಬಿಡೋಕೆ ಏನು ಅಂದರೆ ಮೂಗ್ದಾರ ಹಾಕಿಲ್ಲ ಅಂದರೆ ಅವು ಫ್ರೀಯಾಗಿರ್ತವೆ. ಅನಿಮಲ್ ಫ್ರೀಯಾಗಿ ಮಲ್ಕ್ ಮಾಡ್ತವೆ, ಆರಾಮಾಗಿರ್ತವೆ. ಮೂಗ್ದಾರ ಹಾಕಿದ್ರೆ ನೋವಿರುತ್ತೆ, ಸ್ವಲ್ಪ ಹಿಂಸೆ ಅನ್ನಿಸ್ತದೆ. ಹಂಗಾಗಿ ಮೂಗ್ದಾರ ಗೀಗ್ದಾರ ಏನು ಹಾಕ್ತವಲ್ಲ, ಬೆಲ್ಟ್ ಹಾಕ್ಬಿಟ್ಬಿಟ್ರೆ ನಾವು ಕಟ್ಟಾಕ್ಬಿಟ್ಟು ಮೇವು ತಿನ್ಬೇಕಾದ್ರೆ ಮಾತ್ರ ತಿನ್ಬೇಕಾದ್ರೆ ಬಿಡ್ತೀವಿ. ಆರಾಮಾಗಿ ಅವು ಫ್ರೀಯಾಗಿ ಬಂದು ಮನಿಕತ್ತವೆ. ಬೇಕು ಅಂದ್ರೆ ನೀರು ಕುಡಿತವೆ, ನೆಳ್ಳಿ ಬೇಕಾದ್ರೆ ಹೋಯ್ತವೆ, ಬಿಸಿಲು ಬೇಕಾದ್ರೆ ಬರ್ತವೆ, ಆರಾಮಾಗಿರ್ತವೆ. ನೆಳ್ಳಿದ್ದಷ್ಟು ಅನುಕೂಲ ಚೆನ್ನಾಗಿರ್ತವೆ. ಹಿಂಗೆ ಮಲ್ಕ್ ಹಾಕೊಂಡು ಆರಾಮಾಗಿರ್ತವೆ. ಫುಡ್ ಹಾಕೊಂಡ್ರೆ ಇಂಥ ಸ್ಕೂಲಲ್ಲಿ ಕರ ಇಳಿಸ್ಕೊಂಡ್ರೆ ನಮಗೆ ಬೆಳವಣಿಗೆ ಮಾಡ್ಕೊಂಡ್ರೆ ನಾವು ಪಂಜಾಬ್ಗಿಂತ ಇನ್ನೂ ಜನ್ರೇಷನ್ ಮುಂದ್ಕೋಬೋದು. ನಮ್ಮ ಕಡೆ ಏನು ಜನ್ರೇಷನ್ ಅಂದರೆ ಈಗ ಒಂದು ಹಸಿಗೆ ಹಾಲು ಕೊಡೋ ಗಬ್ಬ ಮಾಡೋದ್ರೆ ಬರ್ತಾರೆ, ಒಂದು ಸೆವೆನ್ ಕೊಡೋದು ಒಂದು ಐವತ್ತು ರೂಪಾಯಿ ಸೆವೆನ್ ಕೊಟ್ಟು ಹೋಗ್ತಾರೆ. ಈಗ ಅವ್ರು ಏನಕ್ಕೆ ಮುಂದುವರ್ತಾರೆ ಅಂದರೆ ನಾವು ಸೆವೆನ್ಗೆ ಐನೂರು ರೂಪಾಯಿ ಕೊಡ್ಬೇಕು, ಆರುನೂರು ರೂಪಾಯಿ ಕೊಡ್ಬೇಕು, ಸಾವಿರ ರೂಪಾಯಿ ಕೊಡ್ಬೇಕು ಅಂತ ಯೋಚನೆ ಮಾಡ್ತೀವಿ. ಆ ಸೆವೆನ್ ಕೊಡೋದ್ರಿಂದ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ, ಅದು ಹೆಣ್ಗರನೇ ಹಾಕುತ್ತೆ. ಸೆವೆನ್ ಕೊಡೋದ್ರಿಂದ ಮೇಯ್ನ್ ಇಂಪಾರ್ಟೆಂಟ್ ಏನು ಅಂದರೆ ಹೆಣ್ಗರನೇ ಹಾಕುತ್ತೆ, ಅದು ನಮಗೆ ಪ್ರಾಫಿಟ್ಟು. ಹೆಣ್ಗರ ಹಾಕೋದ್ರಿಂದ ನಮಗೆ ಪ್ರಾಫಿಟ್ಟು. ಆಮೇಲೆ ಇನ್ನೊಂದು ಅಂದರೆ ಓರಿ ಕರ ಹಾಕಲ್ಲ. ಇಲ್ಲಿ ಸೆವೆನ್ ಕೊಡೋದು ಅಂದರೆ ಯಾವ ಕರ ಬೇಕಾದ್ರೂ ಹಾಕ್ಬೋದು, ಅದು ಗೊತ್ತಿಲ್ಲ. ಅದರಿಂದ ಒಂದು ಸೆವೆನ್ ಕೊಟ್ಬಿಟ್ಟು ಒಂದು ಸಾವಿರ ಒಂದೂವರೆ ಸಾವಿರ ಲಾಸ್ ಆದರೂ ಪರವಾಗಿಲ್ಲ ಅಂತ ಒಂದು ಸೆವೆನ್ ಕೊಟ್ಟು ಆ ಫಲ ನಿಲ್ಲೋರು ಇನ್ನೂ ಒಂದು ಸೆವೆನ್ ನಿಲ್ಲುತ್ತೆ, ಅದು ಮೂರು ಸಾವಿರ ಆಗ್ಬೋದು. ಆ ಹೆಣ್ಗರ ಇಳಿಯೋದ್ರಿಂದವ ಬರೀ ಅದು ಬರೀ ನಾಲ್ಕು ದಿವಸ ಹಾಲಿನ ದುಡ್ಡು ಅಷ್ಟೇ ಒಂದು ಸೆವೆನ್ ಕೊಡ್ಸಿರೋದು, ಪ್ರಾಪರ್ಟಿ ಜಾಸ್ತಿ ಆಗುತ್ತೆ. ಆ ಕರಿಗೆ ಹುಟ್ಟ ಕರಿಗೆ ಅದು ಇನ್ನೊಂದು ಸತಿ ಈಟಿ ಬರೋದಕ್ಕೆ ಅದಕ್ಕೆ ಇನ್ನೊಂದು ಜನ್ರೇಷನ್ ಮುಂದ್ಕೋತೆ, ಅದಕ್ಕೆ ಇನ್ನೊಂದು ಒಳ್ಳೆ ಸೆವೆನ್ ಹಾಕ್ಸಿದ್ರೆ ಅದಕ್ಕೆ ಇನ್ನೂ ಒಂದು ಜನ್ರೇಷನ್ ಮುಂದ್ಕೋತೆ, ಅದಕ್ಕೆ ಇನ್ನೂ ಹೆಚ್ಚು ಹಾಲು ಕರೆ ಕೆಪಾಸಿಟಿ ಇರುತ್ತೆ. ಹಂಗೆ ಜನ್ರೇಷನ್ ಮುಂದುವರಿತೈತೆ. ಹಂಗಾಗಿ ಹಸುಗಳು ಲಾಸ್ ಬರೋಲ್ಲ ಫಾರಮಲ್ಲಿ. ಅದು ಬಿಟ್ಟು ಯಾವ ಸೆವೆನ್ ಬೇಕಾ ಸೆವೆನ್ ಕೊಡ್ಸೋದು, ಕರುಗಳು ಅಂತ ಓರಿಕರ ಆಗ್ತವೆ, ಹೆಣ್ಗರ ಆಗ್ತವೆ ಗೊತ್ತಿರಲ್ಲ, ಓರಿಕರ ಆಗ್ತವೆ, ಹಂಗಾಗಿ ಲಾಸ್ ಬರ್ತವೆ. ಆಮೇಲೆ ಸೆಡ್ಡಲ್ಲಿ ಹಸುಗಳು ಜಾಸ್ತಿ ಮಾಡ್ಕೊತಾರೆ, ಮೇಂಟೈನ್ ಮಾಡೋಕ್ಕಾಗಲ್ಲ.
ಲೇಬರ್ ಮಾಡ್ತಾರೆ, ಹಾಲು ಕರೆಕ್ಟಾಗಿ ಕರಿಯಲ್ಲ, ಅದರಿಂದೆಲ್ಲ ಲಾಸ್ ಬರ್ತವೆ.
ಸರ್, ಇವಾಗ ಈ ಮೈಸೂರು ಇದಕ್ಕೆ ಹಾಂ ಅದು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು ಇದರಲ್ಲಿ?
ಮೈಸೂರಿಗಿದೆ ಸರ್, ಇದೆ. ನಾವಿದ್ರಲ್ಲಿ ಸರ್ ಅರುವತ್ತು ಲೀಟ್ರ್ ಕರಿತೀನಿ ಅಂತ ಕೆಪಾಸಿಟಿ ಇದೆ. ಅರುವತ್ತು ಲೀಟ್ರಲ್ಲಿ ದನ ಸ್ವಲ್ಪ ಒಗ್ದಲ್ಲೇ ಕರೀದೆ ಹೋದರೆ ಐವತ್ತೈದು ಲೀಟ್ರ್ ಅಂತ ಕರಿತೀನಿ ಸರ್. ಇದರಲ್ಲಿ ನಾವು ಯಾರೂ ರೆಕಾರ್ಡ್ ಮಾಡಿಲ್ಲ, ಮಾಡಬೇಕು ಅಂತ ಇದೀವಿ, ಅಷ್ಟು ಕರೆದಿಲ್ಲ ಮೈಸೂರು ಶೋಲಿ, ಅಷ್ಟು ಕರಿಬೇಕು ಅಂತ ನನ್ನ ನನ್ನ ಅನಿಸಿಕೆ ಇದೆ ಸರ್. ನಾನು ತಂದಿರೋ ಬರೀ ಒಂದು ಲಕ್ಷ ಐದು ಸಾವಿರ, ಕೆಲವರು ಐದು ಲಕ್ಷ ತಂದು, ಆರು ಲಕ್ಷ ತಂದು, ಏಳು ಲಕ್ಷ ತಂದು ನಿಂತರೆ ಅವೆಲ್ಲ ಇಲ್ಲ ಸರ್. ನಾವು ತಂದಿರೋ ಬರಡು ತಂದು ನಾನು ಫಲ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇವತ್ತು ಕೇಳ್ತಾರೆ ನಾನು ಕೊಡ್ತಾಯಿಲ್ಲ ಸರ್, ನಾನು ತಂದಿರೋದು ಅಷ್ಟೇ ಸರ್. ನಿಮ್ಮಲ್ಲ ಅದು ಈಗ ನಾನು ಫಲ ಮಾಡಿದ್ದೆ, ಮೈಸೂರು ಶೋಗೆ ನೋಡ್ಬೇಕು ಸರ್.
ಹಾಂ, ಕರಾವೆಲ್ಲ ಅಲ್ಲಿಗೆ ಟೈಮಿಂಗ್ ಸೆಟ್ ಆಗಿದೆ ಯಾವ
ಟೈಮಿಂಗು ಸೆಟ್ ಆಗಿಲ್ಲ ಸರ್, ಒಂದು ಎರಡು ತಿಂಗಳು ಮುಂಚೆಲ್ಲ ಕರ ಹಾಕುತ್ತೆ. ಆದ್ರೂ ಅದ್ರ ಮೇಲೆ ಕಾಂಪಿಟೇಷನ್ ಐತೆ ಸರ್. ಅದರಲ್ಲಿ ಅದು ಹಾಲು ಕರಿಯುತ್ತೆ, ನನ್ನ ಅನಿಸಿಕೆ ಬಿಟ್ಟು ಕೊಡಲ್ಲ ಅನ್ನೋದು ನನ್ನ ಕಾಂಪಿಟೇಷನ್ ಐತೆ. ಅಲ್ಲಿ ಹೆಂಗೆ ಒಗ್ಗುತ್ತೆ ಏನು ಅಂತ ಗೊತ್ತಿಲ್ಲ ಸರ್. ಮಾತ್ರ ಏನು ಅಂದರೆ ಎರಡು ತಿಂಗಳು ಮುಂಚೆ ಕರ ಹಾಕುತ್ತೆ. ಆ ಟೈಮಿಗೆ ಕರ ಹಾಕಿದರೆ ಅದು ಅರವತ್ತು ಲೀಟ್ರನ್ನೇ ಕರಿಬೇಕಾಯ್ತು. ಆ ಟೈಮಿಗೆ ಕರ ಹಾಕೋದಕ್ಕಿಂತ ಒಂದೂವರೆ ತಿಂಗಳು ಮುಂಚೆಲ್ಲ ಕರ ಹಾಕಿಬಿಡುತ್ತೆ ಏನು. ಹಂಗಾರು ನೋಡೋಣ, ಶ್ರೀರಂಗಪಟ್ಟಣಕ್ಕೂ ಪಾರ್ಟಿಸಿಪೇಷನ್ ಮಾಡ್ತೀನಿಲ್ಲ ಅಂದರೆ ಇಲ್ಲ ದಸರಕ್ಕೂ ಮಾಡ್ತೀನಿ, ಅದು ಇನ್ನೊಂದು ಐತೆ ಅದನ್ನೂ ಮಾಡ್ತೀನಿ ಶ್ರೀರಂಗಪಟ್ಟಣಕ್ಕೆ. ಅದು ಕರೆಕ್ಟಾಗಿ ಇಪ್ಪತ್ತು ದಿವಸ ಕೊಡ್ಸಿದ್ದೀನಿ ನಂದ. ನೆಕ್ಸ್ಟ್ ಸತಿ ಮೂರನೇ ಪ್ಲೇಸ್ ಆಯ್ತು ಅದು.
ಈಗ ಇದು ಕಾಂಪಿಟೇಷನ್ಗೆ ಹೇಗೆ ರೆಡಿ ಮಾಡ್ತೀರಾ?
ಏನಿಲ್ಲ ಸರ್, ನಾರ್ಮಲಾಗಿ ಈ ಸೆವೆನ್ ಕೊಡ್ಸಿದ್ ಮಾಮೂಲಿ ಮೇವು ತಿಂಡಿ ಎಲ್ಲ ತಿನ್ಕೊಂಡಿರ್ತವೆ. ಮಾಡ್ಬಿಡ್ತಾವೆ. ತುಂಬ್ಕೊಂಡು ಹೋಗೋ ದಿವಸ ಒಂದು ಎರಡು ದಿವಸ ಇದ್ದಂಗೆ ಬಕೆಟಲ್ಲಿ ನೀರಲ್ಲಿ ಏನು ತಿಂಡಿ ಕೊಡ್ತೀವಿ ಅದು ತಿಂಡಿ ಕೊಡ್ತೀವಿ. ಏನಿಲ್ಲ ನಾರ್ಮಲಾಗಿ ಏನು ಮೇಂಟೈನ್ ಮಾಡ್ತೀವಿ ಅದೇ ಮೇಂಟೈನ್ ಮಾಡ್ಬೇಕು ಸರ್. ಎಕ್ಸ್ಟ್ರಾ ನಾವು ಏನು ಮಾಡೋಕೆ ಹೋದ್ರೂ ಅದಾಗಲ್ಲ ಸರ್.
ಅದೇನಾದ್ರು ಉಲ್ಟಾ ಆಗ್ಬಿಡುತ್ತೆ.
ಹಾಂ, ಉಲ್ಟಾಗುತ್ತೆ. ನಾವೇ ಜಾಸ್ತಿ ಲೋಡ್ ಕೊಟ್ಟರೆ ಜೀರ್ಣಶಕ್ತಿ ಆಗಲ್ಲ, ಅದು ಹೆವಿ ಹೆಚ್ಚಾಗಿ ಇದಾಗುತ್ತೆ, ಅವೆಲ್ಲ ತೊಂದರೆ ಆಗುತ್ತೆ ಸರ್. ನಾರ್ಮಲಾಗಿ ಏನು ಮೇಂಟೈನ್ ಮಾಡ್ತೀವಿ ಅದೇ ಮಾಡೋದು. ಸ್ವಲ್ಪ ತಿಂಡಿ ಫೀಡಿಂಗ್ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅಷ್ಟೇ, ಲೈಟಾಗಿ.
ಸರ್, ಇವಾಗ ತುಂಬ ಜನ ಈ ವಿದೇಶಿ ತಳಿಗಳನ್ನ ಹಂಡ್ರೆಡ್ ಪರ್ಸೆಂಟ್ ಈ ಥರ ಸಾಕಬಾರ್ದು, ಒಂದು ಸ್ವಲ್ಪ ಮಿಕ್ಸ್ ಇರಬೇಕು ಮಿಕ್ಸ್ ಇರಬೇಕು ಅಂತ ತುಂಬ ಜನ ಹೇಳ್ತಾರೆ. ಅದಕ್ಕೆ ನೀವೇನು ಹೇಳ್ತೀರಾ?
ಇಲ್ಲ ಸರ್, ಮಿಕ್ಸ್ ಇರಬೇಕು ಅನ್ನೋದಕ್ಕಿಂತ ಮಿಕ್ಸ್ ಏನಕ್ಕೆ ಇರಬೇಕು ಅಂತ ಹೇಳ್ತೀನಿ ಕೇಳಿ. ಕೆಲವರು ಜ್ವರ ಬಂದರೆ ಅವ್ರು ನೋಡ್ಕೊಳಕ್ಕಾಗಲ್ಲ, ಸ್ವಲ್ಪ ಬ್ರೀಡ್ ಇಂಪ್ರೂವ್ಮೆಂಟ್ ಅವ್ರಿಗೆ ಅನುಭವ ಕಮ್ಮಿ ಇರುತ್ತೆ, ಹಂಗಾಗಿ ಹಂಗೆ ಅಂತಾರೆ. ಸ್ವಲ್ಪ ಏನು ಅಂದರೆ ಅದಕ್ಕೆ ನೀರು ಹೊಡಿತಾ ಇರಬೇಕು, ಬೆಳಗ್ಗೆ ಟೈಮು ಮಧ್ಯಾಹ್ನ ಟೈಮ್ ನೀರು ಹೊಡಿಬೇಕು, ಬಿಸಿಲು ಟೈಮಲ್ಲಿ ಬಿಸಿಲು ಕಾಲದಲ್ಲಿ ನೋಡ್ಕೋಬೇಕು, ಜ್ವರ ಬಂದರೆ ನೋಡ್ಕೋಬೇಕು, ಫುಡ್ ಇಂಪ್ರೂವ್ಮೆಂಟ್, ಆಮೇಲೆ ನೆಳ್ಳಿರಬೇಕು, ಆಮೇಲೆ ಮಣ್ಣಿನ ನೆಲದ ಮೇಲೆ ಆಡ್ತಾ ಇರಬೇಕು. ಏನು ತೊಂದರೆ ಇಲ್ಲ ಸರ್. ಇವೆಲ್ಲ ಪಂಜಾಬ್ ಬಂದ ಒಂದು ಕಡೆ ಹೈಬ್ರಿಡು ಅವೆಲ್ಲ ಒಂದು ಕಡೆ ಇಪ್ಪತ್ತೈದು ಲೀಟ್ರು ಇಪ್ಪತ್ತೆಂಟು ಲೀಟ್ರ್ ಕರಿಯತಕ್ಕ ಹಸ್ಗಳಿಲ್ವ ಸರ್. ಈಗ ಅದೆಲ್ಲ ಇಪ್ಪತ್ತು ಲೀಟ್ರ್ ಕರೀತೆ, ಈಗೆಲ್ಲ ಹೈಬ್ರಿಡ್ ಮಾಡ್ತಾನೆ ಇಲ್ವಾ? ಹಾಂ, ನಾವೇನು ಇಂಪಾರ್ಟೆಂಟ್ ಸೆವೆನ್ ಇಳಿಸ್ಕೊಂಡು ಅದ್ರಲ್ಲಿ ಕರ ಇಳಿಸ್ಕೊಂಡ್ರೆ ಎಲ್ಲೆಲ್ಲಿಗೂ ಹೊಂಟೋಗುತ್ತೆ. ನಾವು ಮಾಡ್ಬೋದು, ಏನು ತಪ್ಪಲ್ಲ, ಅವ್ರದ್ದು ಏನಿಲ್ಲ, ಅದು ನೆಲನೇ ಇದು ನೆಲನೇ, ಏನು ತಪ್ಪಿಲ್ಲ. ನಾವು ಮಾಡೋದ್ರ ಮೇಲೆ ಹೋಯ್ತದೆ ಒಂದು ಕೆಲಸ, ಆಸಕ್ತಿ ಪಡಿಸೋದ್ರ ಮೇಲೆ ಹೋಗುತ್ತೆ ಅದು. ಆಗಲ್ಲ ನಾವು ಇಷ್ಟಾಗಲ ಜಾಗದಲ್ಲಿ ಇಷ್ಟೆಲ್ಲ ಮಾಡಿದ್ವು, ಜಮೀನು ನಮ್ಮ ಅಪ್ಪ ಕೊಂಡು ತಗೊಂಡು ಬಾವಿ ಕೊರ್ಸಿ ಮನೆ ಕಟ್ಕೊಂಡು ಎಲ್ಲ ಸ್ವಂತ ದುಡ್ದು ಇಲ್ಲಿಂದ ಬರೀ ಒಂದು ಟೈರ್ ಗಾಡಿ, ಅದು ಮರದ ಗಾಡೀಲಿ ಒಂದು ಜೊತೆ ಎತ್ತು ಕಟ್ಕೊಂಡು ಇಲ್ಲಿಂದ ಚಂದ್ರಪಟ್ಟಣ ಕಾಯಿ ಮಟ್ಟೆ ಹೊಡೆದು ದುಡ್ಡು ಸಂಪಾದನೆ ಮಾಡೈತೆ ನಮ್ಮ ಅಪ್ಪಾಜಿ. ನಾವೇನೂ ಮಾಡಿಲ್ಲ, ನಾವೆಲ್ಲ ಸುಮ್ಮನೆ ಬರ್ತೀರ ನೀವು ಮಾಡ್ಕೊಂಡಿರ. ನಮ್ಮ ತಂದೆಯವ್ರು ಕಷ್ಟಪಟ್ಟಿದ್ದಾರೆ. ಮರದ ಗಾಡಿ ಇಲ್ಲಿಂದ ನಡ್ಕೊಂಡು ಅದು ಎತ್ತಿಗೆ ಭಾರ ಆಯ್ತದೆ ಅಂತ ಇಲ್ಲಿಂದ ಚಂದ್ರಾಪಟ್ಟಣ ಇಪ್ಪತ್ತೆರಡು ಕಿಲೋಮೀಟ್ರ್ ಹೊಡೆದು ಅದು ಕಾಯಿ ಮಟ್ಟೆ ಹೊಡೆದು ಸಂಪಾದನೆ ಮಾಡಿ ಜಮೀನು ಮಾಡಿ ಬೋರ್ ಕೊರ್ಸಿ ಮನೆ ಕಟ್ಟಿ ಶೆಡ್ ಮಾಡಿ ಇವತ್ತ ಬೇಕಾದಂಗೆ ಮಾಡ್ಕೊಂಡಿದ್ದೀವಿ. ಹಸ್ಕೊಳ್ಳೋ ಏನು ತಪ್ಪಿಲ್ಲ ಮಾತ್ರ, ಹಸಿನಲ್ಲಿ ಏನು ತಪ್ಪಿಲ್ಲ ಸರ್. ಇವತ್ತವರೆಗೂ ನಮಗೆ ಮೋಸ ಆಗಿಲ್ಲ ಸರ್. ಹಸ್ಗಳು ಏನು ಅಂದರೆ ಜಾಸ್ತಿ ಮಾಡ್ಕೊಬೇಡಿ, ಫಲ ನಿಲ್ಲವ್ರು ಲಾಸ್ ಬರ್ತವೆ, ಅದು ಕರೆಕ್ಟಾಗಿ ನೋಡ್ಕೋಬೇಕು. ಸಿ ಆರ್ ಎಸ್ ಪೌಡ್ರ್ ಬಳಸ್ಬೇಕು, ಅದೆಲ್ಲ ನೋಡ್ಕೋಬೇಕು. ಆಮೇಲೆ ಹಾಲು ಜಾಸ್ತಿ ಕೊಡೋ ಬಿಟ್ಕೋಬೇಕು ಸರ್. ಕಮ್ಮಿ ಹಾಲು ಕೊಡೋದ್ರಿಂದ ಲಾಸ್ ಬರುತ್ತೆ.
ಈ ಕಮ್ಮಿ ಹಾಲು ಕೊಡೋ ಸರ್ ಅದಕ್ಕೆ ಒಳ್ಳೆ ಸೆವೆನ್ ಹಾಕ್ಸ್ಬೇಕು, ಒಳ್ಳೊಳ್ಳೆ ಕರ ಇಳಿಸ್ಕೋಬೇಕು ಅಂತ ಹೇಳಿ ತಳಿ ಉತ್ಪಾದನೆ ಮಾಡ್ಕೊಂಡು ಹೋಯ್ತಾ ಇದ್ರೆ ಬೆಳವಣಿಗೆ ಜಾಸ್ತಿ ಆಗುತ್ತೆ ಸರ್. ನಂಗೆ ಮಾಡ್ಕೊಂಡು ಮಾಡ್ಕೊಂಡೆ ನಂಗೆ ಭಾರಿ ಸಂಪಾದನೆ ಆಯ್ತು. ಇವತ್ತು ಬರೀ ಒಂದು ಲಕ್ಷದ ಐದು ಸಾವಿರದ ಫಲ ಮಾಡಿಲ್ಲ ಅಂತ ಯಾರೋ ಒಬ್ರು ಕೆಲವರು ಸಾಬ್ರಿ ಕೊಡೋರಿರ್ತಾರೆ, ಆ ಕಟಿಂಗ್ ಕೊಟ್ಬಿಡ್ತಾರೆ ದನವ. ಒಳ್ಳೆ ದನ ಅಲ್ಲಿ ಮೇಲೆ ಇಲ್ಲ ಅಂದ್ರೆ ಬಿಡಿ, ಅಲ್ಲಿ ಮೇಲೆ ಇರ್ತದೆ. ಇವತ್ತು ಅದು ಬರೀ ಒಂದು ಲಕ್ಷದ ಐದು ಸಾವಿರ ತಂದ್ರೆ ಇವತ್ತು ನಮ್ಗೆ ಎಲ್ಲೋ ದುಡ್ಡು, ಕೈ ತುಂಬ ದುಡ್ಡು, ಒಂದು ವರ್ಷ ಎಲ್ಲ ದುಡ್ಡು ಒಂದೇ ಹಸಿನಲ್ಲಿ ದುಡ್ಡಾಗುತ್ತೆ. ಹಾಗೆ ಕೆಲವು ಹಸುಗಳು ಸಿಗ್ತವೆ, ಹಂಗೆಲ್ಲ ಆ ಥರ ಬಿದ್ದು ಕೊಡಬಾರ್ದು. ಹಸುಗಳ ಬ್ರೀಡ್ ಉತ್ಪಾದನೆ ಮಾಡ್ಕೋಬೇಕು, ಒಳ್ಳೆ ಸೆವೆನ್ ಹಾಕಿಸ್ಕೋಬೇಕು, ಸಾಕ್ಕೋಬೇಕು, ಏನು ಮೋಸ ಆಗಲ್ಲ. ಜಮೀನಿಗೆ ಹಸಿ ಕಡ್ಡಿ ಹಾಕೋಬೇಕು, ನೀರು ಅನುಕೂಲ ಇರಬೇಕು, ತೋಟದ ಮಾಡ್ಕೊಂಡ್ರೆ ಅನುಕೂಲ ಚೆನ್ನಾಗಿರ್ಬೇಕು ಸರ್ ಅಷ್ಟೇ. ಆಮೇಲೆ ನಾವು ಮಾಡೋ ಕೆಲಸ ಆಸಕ್ತಿಯಿಂದ ಮಾಡ್ಬೇಕು ಅಷ್ಟೇ. ಲೇಜಿ ಮಾಡೋದು, ಅಯ್ಯೋ ಇದು ಆಗಲ್ಲ, ನನ್ನ ಕೈಲಾಗಲ್ಲ, ಆಮೇಲೆ ಆಳು ಬಿಡೋದು, ಲೇಬರ್ ಬಿಡೋದು ಮಾಡಬಾರ್ದು. ಬೆಳಗ್ಗೆ ಒಂದು ಗಂಟೆ ಮುಂಚೆ ಹೇಳ್ಬೇಕು, ಮಾಡಬೇಕು, ಕಷ್ಟಪಟ್ಟು ಮಾಡಿದ್ರೆ ಎಲ್ಲ ಅನುಕೂಲ ಐತೆ ಸರ್. ಸರ್ ನಾವು ಏನು ಅಂದರೆ ವಿದೇಶಿ ತಳಿಗೆ ದುಡ್ಡು ಹಾಕೋದ್ಕಿಂತಲೂ ಹೆಚ್ಚಾಗಿ ನಮ್ಮ ಹಸುಗಳಲ್ಲೇ ಒಳ್ಳೊಳ್ಳೆ ಬ್ರೀಡ್ ಇಳಿಸ್ಕೊಂಡು ಇಲ್ಲಿ ಒಳ್ಳೆ ಹಸ ಇಲ್ಲೇ ನಮ್ಮ ಲೋಕಲ್ ಹಸಿನಲ್ಲೇ ಇಳಿದು ಸರ್. ಈಗ ನಾನು ತೋರಿಸಿದ್ನಲ್ಲ, ಅದು ನಮ್ಮ ಲೋಕಲ್ ಹಸಿನಲ್ಲಿ ಇಳಿದಿರೋದು ಬರೀ ಅರವತ್ತು ಸಾವಿರ ರೂಪಾಯಿ ದನ, ಇಪ್ಪತ್ತೇಳು ಲೀಟ್ರ್ ಹಾಲು ಕರಿತೈತೆ. ಬ್ರೀಡ್ ಏನು ಮುಖ್ಯ ಬರಲ್ಲ ಸರ್, ಅದರಲ್ಲಿ ತಾಯಿ ಗುಣ ಮಿಕ್ಸ್ ಆಗಿ ಆಗುತ್ತೆ. ಅದು ಬ್ರೀಡ್ ತಂದೆ ಗುಣಕ್ಕಿಂತ ತಾಯಿಲಿ ಹುಟ್ಟೋ ಅದು ಮಿಕ್ಸ್ ಆಗುತ್ತೆ. ನಮ್ಮ ತಳಿಲೇ ಒಳ್ಳೆ ಬ್ರೀಡ್ ಇಟ್ಕೊಂಡು ಸರ್ ಒಳ್ಳೊಳ್ಳೆ ಸೆವೆನ್ಗಳು ಬಂದವೆ. ಆ ಸೆವೆನ್ ಇಲ್ಲಿ ಕೂಡಿಸ್ಕೊಂಡು ನಮ್ಮಲ್ಲಿ ಇಳಿಸ್ಬೇಕು. ಹೊರಗಡೆಯಿಂದ ತಂದ್ರೋದ್ರಿಂದ ಕಾಯಿಲೆ ಜಾಸ್ತಿ ಇರುತ್ತೆ, ದನ ಬದುಕೋ ಚಾನ್ಸಸ್ ಕಮ್ಮಿ ಇರುತ್ತೆ. ಸುಮ್ಮನೆ ಬಂಡವಾಳ ಹಾಕ್ತೀವಿ, ಬಡ್ಡಿ ಸಾಲ ಮಾಡ್ತಂದಿರ್ತೀವಿ, ಇನ್ನೊಂದು ಸಾಲ ತಂದಿರ್ತೀವಿ, ಯಾರ ತಲ ದುಡ್ಡಿರೋ ಸಾಲ ಎಲ್ಲ ಸಾಲ ಮಾಡ್ತಂದಿರ್ತೀವಿ. ಆ ಹೊಸ ಹೆಚ್ಚು ಕಮ್ಮಿ ಆಗಿ ಸತ್ತೋಗೋಣ, ಆಗ ಲಾಸ್ ಆಗುತ್ತೆ. ದನ ಯಾರಿಗೆ ಬೇಕಪ್ಪ ಅನಿಸುತ್ತೆ. ಇಲ್ಲ ಫಾರಮಿಂದ ಒಂದು ಹತ್ತು ಹಸ್ಕೊಳ್ ತರ್ತಾರೆ, ಯಾರೋ ಒಬ್ರು ದುಡ್ಡಿರೋ ತಂದು ಬಿಡ್ತಾರೆ, ಲೇಬರ್ ಬಿಡ್ತಾರೆ, ಒಯ್ತಾರೆ. ಫಾರಮ್ ಅಯ್ಯೋ ಇದ್ರ ಲಾಸ್ ಬರುತ್ತಪ್ಪ ಅಂತ ಎಲ್ಲ ಮುಚ್ಕೊಂಡು ಹೋಗ್ತಾರೆ. ಆ ಥರ ಎಲ್ಲ ಚಾನ್ಸಸ್ ಇರುತ್ತೆ. ಹಂಗೆಲ್ಲ ಮಾಡೋದ್ಕಿಂತಲೂ ಹಸ್ಕೊಳ್ಳೋ ನಮ್ಮ ಇರೋ ಹಸ್ಕೊಳ್ಳಲ್ಲಿ ಒಳ್ಳೊಳ್ಳೆ ಸೆವೆನ್ ಹಾಕಿಸ್ಕೊಂಡು ಕರ ಇಳಿಸ್ಕೊಂಡು ಬೆಳೆಸ್ಕೊಳ್ಳೋದ್ರಿಂದ ಏನು ತಪ್ಪಿಲ್ಲ. ಅರ್ಗಾರವಲ್ಲಿ ಒಳ್ಳೆ ಹಸ್ಗಳು ನೋಡ್ಕೊಂಡು ತಂದು ಮಾಡ್ಕೊಂಡ್ರೆ ಏನು ತಪ್ಪಿಲ್ಲ ಸರ್ ಮಾತ್ರ.
ಹೊಸ್ದಾಗಿ ಈ ಜಾಗಗಳಿಗೆ ತಗೊಂಡೋಗ್ತಾರೆ.
ಹಾಂ
ಈಗ ಈ ಮೈಸೂರು ಪ್ರಾಂತ್ಯದಿಂದ ನಾರ್ತ್ ಕರ್ನಾಟಕ ಇರ್ಬೋದು, ಇಲ್ಲ ಮಂಗಳೂರು ಕಡೆ ಇರ್ಬೋದು, ಆ ಥರ ಬೇರೆ ಬೇರೆ ಕಡೆಯಿಂದ ತಂದವನ್ನ ಹೆಂಗ್ ಅಡ್ಜಸ್ಟ್ ಮಾಡ್ಕೊಳೋದು ರೈತರು?
ಸರ್ ಈಗ ಹೇಳ್ತೀನಿ ನೋಡಿ, ಈಗ ಈಗ ಉಡುಪಿ ಮಂಗಳೂರು ಸೈಡೆಲ್ಲ ನಮ್ಮ ಸ್ನೇಹಿತರು ಒಬ್ಬರು ಹಸ ತರ್ತಾರೆ, ಅಲ್ಲೆಲ್ಲ ಹಸ್ಗಳು ಕಮ್ಮಿ ಸಿಗ್ತವೆ. ಅಲ್ಲೇನಾದ್ರು ನಮ್ಮಂಥ ದೊಡ್ಡ ಹಸ್ಗಳು ಸಿಗಲ್ಲ ಸರ್ ಆ ಕಡೆ ಸೈಡು. ಆ ಕಡೆ ಏನೋ ಮಲೆನಾಡು ಗಿಡ್ಡ ಟೈಪು ಚಿಕ್ಕ ಹಸ್ಗಳು ಒಂದು ಐದು ಆರು ಲೀಟ್ರು ಆರು ಲೀಟ್ರ್ ಹಸ್ಗಳು. ಅಲ್ಲಿ ಅತಿ ಮಳೆ ಜಾಸ್ತಿ ಇರುತ್ತೆ, ಪುತ್ತೂರು ಸೈಡ್ ಜಾಸ್ತಿ ಹಸ್ಗಳು ಬರ್ತವೆ ಸರ್. ಅಲ್ಲ ಸರ್ ಎರಡು ಅವೇನು ಅಂದರೆ ಹಸ ಬಿರ್ನೆ ಒಗ್ಗಲ್ಲ ಸರ್, ಅವು ಬಿರ್ನೆ ಒಕ್ಕೇಳಲ್ಲ. ಆ ಮೇವು ತಿಂಡಿಗೆ ಅಲ್ಲಿ ಬುಟ್ಟಿ ಕಾಡಲ್ಲಿ ಮೇದಿರ್ತಾವಲ್ಲ, ನಾವು ಒಕ್ಕೇಳಲ್ಲ. ಇಲ್ಲಿ ಇಂಗ್ಲೀಷನ್ ಮಾಡಿಸ್ಕೊಂಡು ಮಾತ್ರೆ ಕೊಟ್ಕೊಂಡು ಅದು ಇದು ಒಂದಿಸ್ಕೊತಾರೆ. ಅಲ್ಲಿ ಹಸ ಒಗ್ಗೋದು ಕಮ್ಮಿ ಸರ್, ಹೋಗ್ತವೆ ನಮ್ಮ ವಾತಾವರಣಕ್ಕೆ ಕಮ್ಮಿ ಇರ್ತವೆ ಸರ್. ಇಂಥ ದೊಡ್ಡ ಹಸ್ಗಳಿಲ್ಲ ಸರ್, ಮನೆ ಹಾಲ್ಗೆ ಪನೆ ಹಾಲ್ಗೆ ಏನೋ ಮೇಯ್ಸ್ಕೊಂಬರಕ್ಕೆ ಅಂತವ್ಕೆ ಸರಿ ಸರ್. ಅಂತ ದೊಡ್ಡ ಹಸ ಕಡೆ ಸೈಡ್ ಕಟ್ಟಲ್ಲ ಸರ್.
ಅಕಸ್ಮಾತ್ ಈಗ ಅವ್ರ ಮನೆಗೆ ಬಂದಿರುತ್ತೆ ಬೇರೆ ಪ್ರಾಂತ್ಯದ್ದು, ಅದನ್ನ ಒಗ್ಗಿಸ್ಕೊಳೋದು ಹೇಗೆ ಅಂತ?
ಹಾಂ ಸರ್, ಒಗ್ಗಿಸ್ಕೊಳ್ಳೋದು ಯಾವ ಥರ ಅಂತ ಹೇಳ್ತೀನಿ ಕೇಳಿ. ಇಲ್ಲ ನಮ್ಮ ಹಳ್ಳಿ ದನ ಹೋಗ್ತವೆ, ನಮ್ಮ ಹಳ್ಳಿ ದನ ಎಲ್ಲಿ ಬೇಕಾದ್ರೂ ಹೋದ್ರೂ ಹೋಗ್ತವೆ. ನಮ್ಮ ಹಾಸನ ಆಗ್ಬೋದು, ಇಲ್ಲ ಆಗ್ಬೋದು, ನಮ್ಮ ಬೆಂಗಳೂರು ಆಗ್ಬೋದು, ನಮ್ಮ ಮೈಸೂರು ಸುತ್ತಲ್ಲಿ ನಮ್ಮ ಕರ್ನಾಟಕದ ಜನ ದನ ಹೋಗ್ತವೆ. ಇಲ್ಲಿಂದ ದನ ನಾವು ಚಿಂತಾಮಣಿಗೂ ದನ ಹಾಕಿದ್ವಿ, ಚಿಂತಾಮಣಿಗೂ ದನ ಕೊಟ್ಟಿದ್ವಿ, ಮಹಾರಾಷ್ಟ್ರಕ್ಕೂ ದನ ಕೊಟ್ಟಿದ್ವಿ, ಹೊರಗಡೆ ಎಲ್ಲಿ ಬೇಕಾದ್ರೂ ಡಿಸ್ಟ್ರಿಬ್ಯೂಟರ್ ಮಾಡಿದ್ವಿ. ನಮ್ಮ ಇಲ್ಲಿಂದ ಕಲೆ ಕರುಗಳು ಹೋಗೋದು ಚಿಂತಾಮಣಿಗೆ ಜಾಸ್ತಿ ಕರ ಹೋಗೋದು ನಮ್ಮ ಚಂದ್ರಾಪಣ್ಣ ಸ್ವಂತದಿಂದ ನಮ್ಮ ತಂದೆಯಿಂದ ಸಿಕ್ಕಾಪಟ್ಟೆ ಕರುಗಳು ಚಿಂತಾಮಣಿಗೆ ಹೋಗ್ತವೆ. ಚಿಂತಾಮಣಿಯಿಂದ ಹೋಗಿ ಮಹಾರಾಷ್ಟ್ರಕ್ಕೆ ಹೋಗ್ತವೆ, ಅಲ್ಲಿಂದ ಗಬ್ಬದ ಹಸ್ಗಳು ತಿರ್ಗಾ ನಮ್ಮ ಕಡೆಗೆ ಬರ್ತವೆ. ನಮ್ಮ ಹಸ್ಗಳು ಎಲ್ಲಿ ಬೇಕಾದ್ರೂ ಹೋಗ್ತವೆ ಸರ್. ಹೊರಗಡೆ ದನಗಳು ಹೋದ್ರೆ ಇಲ್ಲಿ ಬೇಕಾದ್ರೆ ಮಹಾರಾಷ್ಟ್ರದಿಂದ ಈಚೆಗೆ, ಇಲ್ಲ ಚಿಂತಾಮಣಿಯಿಂದ ಈಚೆಗೆ, ಇಲ್ಲ ಈರೋಡಿಂದ ತಂದ್ರೆ ದನ ಹೋಗ್ತವೆ, ಸ್ವಲ್ಪ ಕಮ್ಮಿ ಹೋಗೋದು, ಅವು ಹೋಗ್ತವೆ.
ಏನು ಅಂದ್ರೆ ಅಲ್ಲಿ ಅವ್ರು ಏನು ಫೀಡ್ ಕೊಡ್ತಾರೆ ಅದೇ ಫೀಡ್ ಕೊಟ್ಟು ನಮ್ಮ ಫೀಡ್ ಕೊಟ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ನಾವು ಒಂದೇ ಸತಿ ಫೀಡಿಂಗು ಫುಡ್ ಐಟಮ್ ಚೇಂಜ್ ಮಾಡೋಕ್ಕಾಗಲ್ಲ, ಅದು ನಾರ್ಮಲ್ ಇರ್ತದೆ. ಅದು ಏನು ತಿಂತದೆ ಅದು ಕೊಡಬೇಕಾಗುತ್ತೆ. ಆಮೇಲೆ ಫಸ್ಟ್ ಆಫ್ ಆಲ್ ಏನು ಅಂದರೆ ಪಂಜಾಬಿಂದ ಏನು ಅಂದ್ರೆ ತರೋರು ಬೇಕಾದಂಗೆ ದುಡ್ಡಿರೋರು ಬೇಕಾದ್ರೆ ತರ್ಬೋದು ಸರ್. ನಾವೆಲ್ಲ ಹೋಗಿ ಹಳ್ಳಿ ಜನ ಹೋಗ್ಬಿಟ್ಟು ಒಂದು ಹಸ್ಗಳು ಮಾತ್ರ ತಗೋಬಾರ್ದು ಸರ್. ಇಲ್ಲೇ ಲೋಕಲ್ ಒಳ್ಳೊಳ್ಳೆ ಹಸ್ಗಳು ಸರ್, ಎರಡು ಲೀಟ್ರ್ ಹಾಲು ಕಮ್ಮಿ ಕೊಡಲಿ, ಆರೋಗ್ಯ ಇರ್ತವೆ, ತರ್ಬೋದು. ಆದರೆ ಪಂಜಾಬ್ ಹಸ್ಗಳು ಒಗ್ಸೋಕೆ ಕಮ್ಮಿ ಸರ್, ಅದಕ್ಕೆ ಭಾರಿ ಸಾಹಸ ಮಾಡ್ಬೇಕು ಸರ್. ಅದು ಉಳ್ಕೊಂಡಿರ್ಬೇಕಂತ ಈಗ ಹತ್ತು ಹಸ ತಂದರೆ ಅದ್ರಲ್ಲಿ ಐದು ಹಸ ಉಳ್ಕೊಳ್ಳೋದು ಹೆಚ್ಚು, ಇಲ್ಲಾಂದ್ರೆ ಕೆಲವು ಸತಿ ಹತ್ತು ಹಸು ಸತ್ತೋಯ್ತವೆ. ಅವೆಲ್ಲ ಆ ಥರ ಆಗುತ್ತೆ ಸರ್. ಪಂಜಾಬಿಂದ ದೂರ ಜರ್ನಿ ಸರ್. ನಾವು ಬಂದಾಗಲೇ ಒಂದು ವಾರ ಹಸ ಬಂತು, ಒಂದು ದಿವಸ ಜರ್ನಿ, ಒಂದು ದಿವಸ ರೆಸ್ಟ್ ಬೇಕು ಹಸಿಗೆ ಕ್ಯಾಂಟ್ರಲ್ಲಿ. ಆ ಬಾಡಿಗೆ ಖರ್ಚು, ಮೇವು, ಮೆಡಿಸಿನ್ ಮಾಡ್ಕೊಂಬತ್ತಾರೆ. ಇಲ್ಲಿ ಎರಡು ಲಕ್ಷ ಮೂರು ಲಕ್ಷ ಅಲ್ಲೆಲ್ಲ ಕೊಡ್ತಂದರೆ ಏನು ಉಳಿಯಲ್ಲ ಸರ್ ಮಾತ್ರ. ಇಲ್ಲಿ ನಮ್ಮ ಹಳ್ಳಿ ದನ ಎಲ್ಲಿ ಬೇಕಾದ್ರೂ ಹೋಗ್ತಾವೆ. ಚಿಂತಾಮಣಿ ದನ ತಂದರೂ ಸರ್ ಒಂದು ಸ್ವಲ್ಪ ರೆಡಿ ಇರೋ ದನ ತರಬಾರ್ದು, ಸ್ವಲ್ಪ ತಡಿಯೋಂಥ ದನ ತರಬೇಕು, ಸ್ವಲ್ಪ ಬ್ರೀಡ್ ಮೇಲೆಲ್ಲ ಕರ ಹಾಕಿರೋಂಥ ತರಬೇಕು. ಅವು ರೆಡಿ ಇರೋ ದನ ತಂದಾಗ ಒಂದು ನಾವು ವಾರ ಮುಂಚೆ ಕರ ಹಾಕಂತ ಇರ್ತವೆ, ಕಸ ಕರೆಕ್ಟಾಗಿ ಬೀಳ್ದಂಗೆ ಇರ್ತವೆ, ಅವೆಲ್ಲ ಸ್ವಲ್ಪ ತೊಂದರೆ ಇರ್ತವೆ. ಅವೆಲ್ಲ ನೋಡ್ಕೊಂಡು ಅನುಕೂಲ ಇರೋವು ಅನುಭವದಲ್ಲಿ ತರಬೇಕು. ಈಗ ನಾವು ದಳ್ಳಾಳಿ ಮಾಡ್ತೀವಿ, ಬ್ರೋಕರ್ ಮಾಡ್ತೀವಿ. ಕೆಲವ್ರು ಮಾಡ್ತಾರೆ ಬ್ರೋಕರ್ಗಳೆಲ್ಲ ಮೋಸ ಮಾಡ್ತಾರೆ ಹಂಗೆ ಅಂತ. ನಾವು ವ್ಯಾಪಾರ ಮಾಡ್ದಲ್ಲೇ ಮೋಸ ಮಾಡ್ದಂಗಿಲ್ಲ ವ್ಯಾಪಾರದಲ್ಲಿ ಎಲ್ಲರೂ. ಈಗ ಸುಳ್ಳು ಹೇಳಿ ಹೇಳ್ತಾರೆ, ನಿಜ ಹೇಳಿದ್ರೆ ಯಾರೂ ನಂಬಲ್ಲ. ಇದು ಹತ್ತು ಲೀಟ್ರ್ ಬರ್ತದೆ ಕಣಪ್ಪ, ಓ ಎಂಟು ಲೀಟ್ರ್ ಬರೋದು ಹತ್ತು ಲೀಟ್ರ್ ಹೇಳ್ತಂಗೆ ಬರೆಯ ಅಂತಾರೆ. ಅದರಿಂದ ನಾವು ಏನು ಹೇಳ್ತೀವಿ, ಹಾಲು ಎರಡು ಲೀಟ್ರ್ ಹಿಂದಕ್ಕೆ ಇಟ್ಕೊಂಡೆ ದನ ತಗೊಳ್ಳೋದು. ನಾವು ಮಾಡ್ತೀವಿ ಸರ್, ನಾವು ವ್ಯಾಪಾರ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ನಿಮಗೆ ಸಮಾಧಾನ ತಗೊಳ್ರಪ್ಪ, ನಾನು ಇಷ್ಟಕ್ಕೆ ತಂದಿರೋದು, ನಿಮ್ಗೆ ಯಾರು ತಗೊಂಡೋಗಿ ಇಲ್ಲ ಬಿಟ್ಟೋಗ್ರಪ್ಪ ಅಂತ ನಾನು ಡೈರೆಕ್ಟಾಗಿ ಹೇಳ್ತೀನಿ. ಅದರಲ್ಲೇನಿಲ್ಲ, ನಾನು ತಂದಿರೋದು ಇಷ್ಟಕ್ಕೆ. ಈಗ ನಿಮ್ಗೆ ಹೇಳ್ದೆ ಒಂದು ಲಕ್ಷ ಐದು ಸಾವಿರಕ್ಕೆ ಐದು ಲಕ್ಷಕ್ಕೆ ಹೇಳಿದ್ರೆ ನಾನು ತಂದಿರೋದು ಇಷ್ಟಕ್ಕೆ, ನಿಮ್ಗೆ ಆದರೆ ತಗೊಳ್ಳಿ ಬಿಟ್ಟೋಗಿ. ನಮ್ಮ ಮನೇಲಿ ಏನು ಬೆಲೆ ಬಾಳುತ್ತೆ ಆ ಬೆಲೆ ಕೊಡಿ. ನಾನು ಹೇಳೋದು ಜಾಸ್ತಿ ನಾನು ಏನು ಹೇಳೋದ, ಅಷ್ಟಿದ್ರೆ ತಗೊಂಡೋಗಿ ಅಂತ ನಾನು ಹೇಳ್ತೀನಿ ಸರ್. ನೋಡಿ, ಹೊಟ್ಟೆ ತುಂಬ ಮನೆ ಕಂಡ್ರಂಗೆ ಮನೆ ಕತ್ತದನ ಆರಾಮಾಗಿ ಕಾಲು ನಿಡ್ಕೊಂಡು ಆರಾಮಾಗಿ ಮನಗ್ತದೆ, ಹೊಟ್ಟೆ ತುಂಬ ಮೇದ್ರೆ. ಸರಿಣ್ಣ ಅಣ್ಣ. ಹಾಂ, ನಾನಿಲ್ಲಿ ತರಿತಾ ಇದ್ದೀನಿ, ನೀನು ನಿನ್ನ ಹೊಡಿತಿದ್ಯಾ ಸೈಕಲ್ಲ. ನಾನು ಹಿಡ್ಕೋಬೇಕು, ನನಗೆ ಎತ್ತಿಲ್ಲ ಅಂತ ನಾನು ಓಡಾಡ್ತಾ ಇದ್ದೀನಿ. ಎತ್ತಬೇಕು ಎತ್ತಬೇಕು, ಬುಗು ಜಾತ್ರೆ ಎತ್ತರ್ಬೇಕು, ಎತ್ತಂದಿಲ್ಲ. ಏ ಒಂದು ಇಪ್ಪತ್ತ್ಮೂರು ಆಗಿವೆ ಕರೆಕ್ಟಾಗಿ ಎತ್ತು. ರೈಟ್ ಏನು ಅಂತ ಕೇಳಿಲ್ಲ, ಬಲ್ಲಿ ಕೊಡಿಸ್ತೀನಿ ಎತ್ತ ಬೇಕಾರೆ. ಹಾಂ.